P S I ನೇಮಕಾತಿಯಲ್ಲಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ರಾಜ್ಯ ಸರ್ಕಾರ ಅನ್ಯಾಯ ಮಾಡುತ್ತಿದೆ ಎಂದು ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿಯ ಮುಖಂಡರು ಆರೋಪಿಸಿದ್ದಾರೆ. ಈ ಕುರಿತು ನಗರದಲ್ಲಿ ಮಾತನಾಡಿದ ಸಮಿತಿಯ ಗೌರವಾಧ್ಯಕ್ಷ ಬಸವರಾಜ ದೇಶಮುಖ ಹಾಗೂ ಸಂಸ್ಥಾಪಕ ಅಧ್ಯಕ್ಷರಾದ ಲಕ್ಷ್ಮಣ ದಸ್ತಿ ಅವರು, ಸಿಎಂ ಸಿದ್ದರಾಮಯ್ಯನವರು ಇತ್ತೀಚೆಗೆ ಕಲಬುರಗಿಯಲ್ಲಿ ಸಚಿವ ಸಂಪುಟ ಸಭೆಯನ್ನು ನಡೆಸಿ ಹಲವು ಯೋಜನೆಗಳಿಗೆ ಅನುಮೋದನೆ ನೀಡಿರುವುದು ಸ್ವಾಗತಾರ್ಹ. ಆದರೆ ನೇಮಕಾತಿ ವಿಷಯದಲ್ಲಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಅನ್ಯಾಯವಾಗುತ್ತಿರುವುದು ಸಹಿಸುವುದಿಲ್ಲ ಎಂದು ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿಯ ಅಧ್ಯಕ್ಷ ಲಕ್ಷ್ಮಣ್ ದಸ್ತಿ ಅವರು ಕಲಬುರಗಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. Mallikarjuna Sangolagi, N K S T four news, Kalaburagi.
ಹದಿನೇಳು ಸೆಪ್ಟೆಂಬರ್ ಐತಿಹಾಸಿಕ ದಿನ ನಮ್ಮ ಒಂದು ಕಲ್ಯಾಣ ಕರ್ನಾಟಕ ಪ್ರದೇಶದ್ದು. ಅವತ್ತಿನ ದಿವಸ ನಮ್ಮ ಕಲಬುರಗಿಯಲ್ಲಿ ಸಂಪುಟ ಸಭೆ ನಡೀತು. ನಾವು ಭಾಳ ಖುಷಿ ಪಟ್ಟಿವಿ. ಮತ್ತು ನಮ್ಮ ಬೇಡಿಕೆಗಳನ್ನು ಅವತ್ತೇನಪ್ಪ ಅಂದ್ರೆ ಪರಿಗಣಿಸಿ ಪ್ರತ್ಯೇಕ ಸಚಿವಾಲಯ ಸೇರಿದಂತೆ ಪ್ರವಾಸೋದ್ಯಮ, ಕೃಷಿ, ಕೈಗಾರಿಕೆ ಕ್ಷೇತ್ರದಲ್ಲಿ ಭಾಳಷ್ಟು ನಿರ್ಣಯ ತೊಗೊಂಡ್ರೆ ನಾವು ಸ್ವಾಗತ ಸಲ್ಲಿಸಿದ್ವಿ. ಮತ್ತು ಈ ಒಂದು ಸಂಪುಟ ಸಭೆಯಾಗಿ ಇನ್ನೂ ಎಂಟು ದಿವಸನೂ ಆಗಿಲ್ಲ. ಈ ಸಂದರ್ಭದಲ್ಲಿ ಏನಾಗ್ತದೆ ಅಂತಂದ್ರೆ, ನಮ್ಮ ಒಂದು ಅಡ್ವೊಕೇಟ್ ಜನರಲ್ ಅವರು ಮುಖ್ಯಮಂತ್ರಿಗೆ ಮಿಸ್ಗೈಡ್ ಮಾಡಿ ನಮ್ಮ ಒಂದು ಐದುನೂರ ನಲ್ವತ್ತೈದು ಏನು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅಲ್ಲ ಸಿವಿಲ್ ಈ ನೇಮಕಾತಿಗಳದಾಗ ಒಂದು ಎರಡು ಇಪ್ಪತ್ತ್ಮೂರು ಸರ್ಕ್ಯುಲರ್ ಪ್ರಕಾರ ಮಾಡಬೇಕು. ಯಾಕಂದ್ರೆ ಹೊಸ ನೋಟ್ ಬಂದ್ಮೇಲೆ ಆಟೋಮೆಟಿಕ್ಲಿ ಹಳೆ ನೋಟ್ ರದ್ದಾಗ್ತವ. ಅದಕ್ಕೆ ಒಂದು ಎರಡು ಇಪ್ಪತ್ತ್ಮೂರದು ಸರ್ಕ್ಯುಲರ್ ಜಾರಿ ಇರುವಾಗ, ಯಾಕಂದ್ರೆ ಈ ಸರ್ಕ್ಯುಲರ್ ಪ್ರಕಾರ ಆದ್ರೆ ನಮ್ಗೆ ಜನರಲ್ ಸೀಟ್ ಸಿಗ್ತಾವ, ಜನರಲ್ದಾಗ ನಮ್ಮವ್ರು ಸೆಲೆಕ್ಷನ್ ಆಗ್ತಾರೆ. ಆಮೇಲೆ ನಮ್ಮ ರಿಸರ್ವೇಷನ್ ನಮ್ಮ ಪಾಲಿಂದ ನಮ್ಗೆ ಸಿಗ್ತದೆ ಏಟ್ ಪರ್ಸೆಂಟು, ನಮ್ಮ ಭಾಗದ ಏನದಲ್ಲ ಸೆವೆಂಟಿ ಫೈವ್ ಪರ್ಸೆಂಟ್. ಅದಕ್ಕೆ ಈ ಒಂದು ಇಪ್ಪತ್ತ್ಮೂರು ಸರ್ಕ್ಯುಲರ್ ಮಾಡಿದ್ರೆ ಹೈದರಾಬಾದ್ ಕರ್ನಾಟಕದವ್ರಿಗೆ ಭಾಳ ಲಾಭ ಆಗ್ತದ ಅಂತ ಕುತಂತ್ರ ಮಾಡಿ ಹಳೆ ಮೈಸೂರಿನ ಕೆಲವು ಮಂತ್ರಿಗಳು ಸೇರಿ ಅಧಿಕಾರಿಗಳು ಸೇರಿಕೊಂಡು ಮತ್ತು ಅಡ್ವೊಕೇಟ್ ಜನರಲ್ ಅವರು ಮುಖ್ಯಮಂತ್ರಿಗೆ ಏನು ಕೇಳ್ತಾರ ಅಂದ್ರೆ, ನೋಡಿ ಸರ್, ಎರಡು ಸಾವಿರ ಇಪ್ಪತ್ತರದು ಇಪ್ಪತ್ತ್ಮೂರು ಸರ್ಕ್ಯುಲರ್ಕ ಕೆ ಎ ಟಿ ರದ್ದು ಮಾಡ್ಯದ, ಅದಕ್ಕೆ ಇಪ್ಪತ್ತರ ಸರ್ಕ್ಯುಲರ್ ಪ್ರಕಾರ ಮಾಡಬೇಕಾಗ್ತದ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಯಥಾರ್ಥವಾಗಿ ಅನುಮೋದನೆ ಕೊಟ್ಬಿಟ್ರು. ಅವ್ರ ಹಿಂದ ಮುಂದೆ ನೋಡಿಲ್ಲ. ಅದಕ್ಕೆ ಇದಕ್ಕೆ ನಾವು ಖಂಡಿಸ್ತೀವಿ ಮುಖ್ಯಮಂತ್ರಿಗಳಿಗೆ ಮಿಸ್ಗೈಡ್ ಮಾಡಿದಂಥ ಅಡ್ವೊಕೇಟ್ ಜನರಲ್ ಅವ್ರದ್ದು ನೀತಿಗೆ ಮತ್ತು ಹೋಮ್ ಡಿಪಾರ್ಟ್ಮೆಂಟ್ಗೆ ಮೊದಲನೇದಾಗಿ ಖಂಡಿಸ್ತೀವಿ. ಎರಡನೇದಾಗಿ ಈ ಒಂದು ಘಟನೆ ನಡೆದಂದಾಗ ನಮ್ಮ ಸಮಿತಿಯ ಗೌರವಾಧ್ಯಕ್ಷರು ಸೇರಿದಂತೆ ನಾವೆಲ್ಲರೂ ನಮ್ಮ ಪ್ರಿಯಾಂಕ್ ಖರ್ಗೆ ಅವರಿಗೆ, ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೆ, ಆಮೇಲೆ ಬಿ ಆರ್ ಪಾಟೀಲ್ ಸೇರಿದಂತೆ ಎಲ್ಲ ಬಹಳಷ್ಟು ಶಾಸಕರಿಗೆ, ರಾಯರೆಡ್ಡಿ ಇರ್ಬೋದು, ಅದೇ ರೀತಿಯಾಗಿ ನಮ್ಮದು ಮಾಜಿ ಶಾಸಕರಾದಂಥ ಏನದಲ್ಲ ಭಯ್ಯಾಪುರ ಇರ್ಬೋದು, ಡಜನ್ ಗಟ್ಟಲೆ ಶಾಸಕರಿಗೆ ಸಚಿವರಿಗೆ ನಾವು ಭೇಟಿಯಾಗಿ ನಮ್ಮ ಸಂಪರ್ಕ ಮಾಡಿ ಹೇಳಿದ್ದೀವಿ. ಹೇಳಿದ ತಕ್ಷಣ ಅವರು ವಿಶೇಷವಾಗಿ ಪ್ರಿಯಾಂಕ್ ಖರ್ಗೆ ಅವರು, ಶರಣ್ ಪ್ರಕಾಶ್ ಪಾಟೀಲ್ ಅವರು ಏನದಲ್ಲ ಅಡ್ವೊಕೇಟ್ ಜನರಲ್ ಅವ್ರ ನೀತಿ ಖಂಡಿಸಿ ನೀವು ಯಾವ ರೀತಿ ಈ ರೀತಿ ಏನು ಮಾಡಿರಲ್ಲ, ಯಾರಿಗೆ ಕೇಳಿ ಮಾಡ್ರಿ? ಸಬ್ ಕಮಿಟಿ ಎದಕ್ಕಿರ್ಬೇಕು? ಪ್ರಿಯಾಂಕ್ ಖರ್ಗೆ ಎದಕ್ಕಿರ್ಬೇಕು? ನಾವು ರೂಲ್ ಮಾಡಿ ಗಾಳಿ ತೋರ್ತೀರಿ. One to twenty three rule ಇದು ಏನದಲ್ಲ, ಈ ಸುತ್ತೋಲೆಗ ಕೆ ಇ ಟಿ ರದ್ದು ಮಾಡಿ ಅಂತ ಹೇಳ್ತೀರಿ. ಮುಂದುವರೆದ ಭಾಗವಾಗಿ ಎಂಟು ಎಂಟು ಇಪ್ಪತ್ನಾಲ್ಕ ಈ ಒಂದು ಸರ್ಕ್ಯುಲರ್ಕ ಹೈಕೋರ್ಟ್ ಎತ್ತಿ ಹಿಡಿದು ಸ್ಟೇ ಕೊಟ್ಟದ. ಸ್ಟೇ ಕೊಟ್ಟದ ಅಂದ್ರೆ ಅರ್ಥ ಒಂದು ಎರಡು ಇಪ್ಪತ್ಮೂರು ಸರ್ಕ್ಯುಲರ್ ಜಿಂದಾದ, ಜೀವಂತದ, ಅದರ ಪ್ರಕಾರ ನೀವು ಮಾಡಬೇಕಾಗಿತ್ತು. ಅದಕ್ಕೆ ನೀವು ಮಾಡಿಲ್ಲ. ಸದ್ಯ ಏನದಲ್ಲ, ಐದ್ನೂರ ನಲವತ್ತೈದು ಪಿ ಎಸ್ ಐ ಪೋಸ್ಟ್ಗಳು ನೇಮಕಾತಿ ತಡೆ ಹಿಡ್ರಿ. ಬರುವ ಇಪ್ಪತ್ತೇಳನೇ ತಾರೀಕಿಗೆ ಸನ್ಮಾನ್ಯ ಪ್ರಿಯಾಂಕ್ ಅವರ ಅಧ್ಯಕ್ಷತೆಯಲ್ಲಿ ಸಂಪುಟ ಉಪಸಮಿತಿ ನಡೀತದ. ಆ ಸ ಉಪಸಮಿತಿ ಸಭೆ ಆದ ನಂತರ ಏನದಲ್ಲ ಒಂದು ಈ ಇಪ್ಪತ್ಮೂರು ಸುತ್ತೋಲೆ ಪರಿಷ್ಕರಣೆ ಮಾಡಿ ಒಂದು ಹೊಸ ಸುತ್ತೋಲೆ ಪ್ರಕಾರ ಕಲ್ಯಾಣ ಕರ್ನಾಟಕದ P S P S I ಅಭ್ಯರ್ಥಿಗಳಿಗೆ ಒಂದ್ ಕಡೆ ಜನರಲ್ ಮೆರಿಟ್ ಮೊದಲು ಸಿಗಬೇಕು, ಆಮೇಲೆ ನಮ್ಗೆ ರಿಸರ್ವೇಶನ್ ನಮ್ಗೆ ಸಿಗಬೇಕು, ನಮ್ಮ ಹಕ್ಕು ನಮ್ಮ ಸಿಗುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳುವ ರೀತಿಯಲ್ಲಿ ಏನದಲ್ಲ ಪ್ರಿಯಾಂಕ್ ಖರ್ಗೆ ಅವರು, ಶರಣ್ ಪ್ರಕಾಶ್ ಅವರು, ನಮ್ಮ ಭಾಗದ ಸಚಿವರು, ಶಾಸಕರು ಸ್ಪಂದನೆ ಕೊಟ್ಟಿದ್ದು ನಾವು ಸ್ವಾಗತಿಸ್ತೀವಿ. ಮತ್ತು ಈ ರೀತಿ ಮುಂದೆ ಘಟನೆಗಳು ನಡೆದ್ರೆ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ಏಳು ಜಿಲ್ಲೆಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತಂತ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ಬಸ್ತೀವಿ. ಇವತ್ತು ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ ಅನ್ಯಾಯ ಮಾಡ್ತೀರಿ, ನಾಳೆ ಏನದ ಲೋಕೋಪಯೋಗಿ ಆಗ್ತದೆ, ನೀರಾವರಿ ಆಗ್ತದೆ, ಕೈಗಾರಿಕೆ ಆಗ್ತದೆ, ಶಿಕ್ಷಣ ಇಲಾಖೆ ಆಗ್ತದೆ, ಎಲ್ಲ ರೀತಿಯಿಂದ ಅನ್ಯಾಯ ಆಗ್ತದೆ. ಅದಕ್ಕೆ ಒಂದು ಎರಡು ಇಪ್ಪತ್ತ್ಮೂರು ಸದ್ಯ ಏನದಲ್ಲ ಕ ಸುತ್ತೋಲೆ ಆ ನಿಯಮ ಜಾರಿ ಅದ, ಅದ್ರ ಪ್ರಕಾರ ಹೋಗ್ಬೇಕು. ಅದರಲ್ಲಿಯೂ ಕೆಲವೊಂದು ತೊಡಕವ, ಎರಡು ಎರಡೆರಡು ಅಪ್ಲಿಕೇಶನ್ ಹಾಕಬೇಕು, ಎರಡೆರಡು ಕಡೆ ಎಕ್ಸಾಮ್ ಬರೀಬೇಕು ಅಂತ ಅವೆಲ್ಲ ತೊಡಕುಗಳು ನಿವಾರಣೆ ಮಾಡಿ ಹೊಸ ಸುತ್ತೋಲೆ ಮಾಡಬೇಕು ಅಂತೇಳಿ ಪ್ರಿಯಾಂಕ್ ಖರ್ಗೆ ಅವರಿಗೆ ನಾನು ಒತ್ತಾಯ ಮಾಡ್ತೀವಿ. ಇದಕ್ಕೆ ಸಂಬಂಧಪಟ್ಟಂಗ ನಮ್ಮ ಗೌರವ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ನಾವು ಎಲ್ಲರೂ ಸೇರಿ ಅವ ಮಾನ್ಯ ಪ್ರಿಯಾಂಕ್ ಖರ್ಗೆ ಭೇಟಿಯಾಗಿ ಹೊಸ ಪ್ರಸ್ತಾವನೆ ಸಲ್ಲಿಸ್ ಸಲ್ಲಿಸಬೇಕಂತ ನಿರ್ಧಾರ ಮಾಡಿದ್ದೀವಿ. ಅದಕ್ಕೆ ಪ್ರಿಯಾಂಕ್ ಖರ್ಗೆ ಅವರು ಸಕಾರಾತ್ಮಕ ಸ್ಪಂದನೆ ನೀಡ್ತಾ ಇದ್ದಾರೆ, ಮುಂದೆ ನೀಡ್ತಾರೆ ಅಂತ ನಾವು ವಿಶ್ವಾಸ ವ್ಯಕ್ತಪಡಿಸ್ತೀವಿ.